ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸುಂದರವಾಗಿರುವಂತಹ ಕುಚ್ಚಿನ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿದ್ದೀರಾ ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾಗಿರುವಂತಹ ಕುಚ್ಚಿನ ಡಿಸೈನ್ ಹೇಗೆ ಹಾಕೋದು ಅಂತ ನೋಡೋಣವಾ. ನೋಡಿ, ನಾನಿಲ್ಲಿ ಈ ರೀತಿಯ ಬೀಡ್ಸ್ನ ತೊಗೊಂಡಿದ್ದೀನಿ. ಈ ರಿಂಗ್ ಬೀಡ್ಸ್ ಇರುತ್ತಲ್ಲ, ಅದಕ್ಕೆ ಫಸ್ಟು ಈ ರೀತಿ ಕುಚ್ಚಿನ 120 ಎಳೆನ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಈ ಎರಡು ಕಲರ್ ಕುಚ್ಚನ್ನು ಸಹ ನಾನು ಒಂದು ಕುಚ್ಚಿನ ದಾರವನ್ನು ಹಾಕ್ತಾಯಿದ್ದೀನಿ ನೋಡಿ. ಹೀಗೆ ಎರಡು ಒಂದೇ ಲೈನಲ್ಲಿ ಒಂದೇ ಸೈಜಲ್ಲಿ ಅಷ್ಟು ದಾರ ಬರೋ ರೀತಿ ನೋಡ್ಕೋಬೇಕು. ನಂತರ ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ ಹೀಗೆ. ನೆಕ್ಸ್ಟು ಹೀಗೆ ಇಟ್ಕೊಂಡು ಗೋಲ್ಡನ್ ಥ್ರೆಡ್ ಏನಿರತ್ತಲ್ಲ ಅದನ್ನು ಸ್ವಲ್ಪ ಜಾಸ್ತಿ ಬಿಟ್ಕೊಂಡ್ಬಿಟ್ಟು ಈ ಕಡೆ ಹೀಗೆ ಸುತ್ಕೋತಾ ಇದ್ದೀನಿ. ಟೈಟಾಗಿ ಸುತ್ಕೋಬೇಕು. ಇದಕ್ಕೆ ಸ್ವಲ್ಪ ಗೋಲ್ಡನ್ ಥ್ರೆಡ್ ಜಾಸ್ತಿ ಇಲ್ಲಿ ಕಾಣಿಸೋ ರೀತಿ ಸುತ್ತಬೇಕು. ನಂತರ ಮಾಮೂಲಿ ಹೀಗೆ ಕುಚ್ಚಿಗೆ ನಾಟ್ ಹಾಕ್ತೀವಲ್ಲ ಹೂ ಕಟ್ಟೋ ರೀತಿಯಲ್ಲಿ, ಅದೇ ರೀತಿಯಲ್ಲಿ ಹಾಕಬೇಕು.
ನಂತರ ಹಿಂದೆ ತಿರುಗಿಸ್ಬಿಟ್ಟು ಎರಡು ದಾರ ಸೇರಿಸಿ ಗೋಲ್ಡನ್ ಥ್ರೆಡನ್ನು not ಹಾಕಬೇಕು. ನೆಕ್ಸ್ಟು ನೋಡಿ, ಈ ಕುಚ್ಚಿನ ಎಲ್ಲ ದಾರನೂ ಒಂದೇ ಸೈಜಲ್ಲಿ ಹೀಗಿಟ್ಕೊಂಡು ಒಮ್ಮೆ ಕಟ್ ಮಾಡ್ಕೊಬಿಡಬೇಕು. ನೋಡಿ, ಹೀಗೆ ಬರುತ್ತೆ. ಅಂದರೆ ನಾವು ಸಪ್ರೇಟ್ ಸಪ್ರೇಟಾಗಿ ಮಾಡಿಕೊಂಡ್ರೆ ಈ ರೀತಿ ಮಿಂಗಲ್ ಆಗಿ ಬರಲ್ಲ, ಮರ್ಜಾಗಿ. ಹಾಗಾಗಿ ನಾನು ಎರಡು ಸೇರಿಸ್ಕೊಂಬಿಟ್ಟು ಹೀಗೆ ಒಟ್ಟಿಗೆ ಹಾಕಿದ್ದೀನಿ. ಇದೇ ರೀತಿಯಲ್ಲಿ ಇನ್ನುಳಿದ ರಿಂಗ್ಗಳಿಗೂ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ 4 ರಿಂಗುಗೂ ಸಹ ಕುಚ್ಚನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿಂದ ಹೀಗೆ ನೋಡಿ ದಾರವನ್ನು ತಗೋತಾ ಇದ್ದೀನಿ. ಸೂಜಿಯನ್ನು ಹಾಕಿ ಹೀಗೆ ಸೆಂಟರಲ್ಲಿ ಹೋಲಿರತ್ತಲ್ಲ ಅದರಲ್ಲಿ ಹೀಗೆ ತಗೋತಾ ಇದ್ದೀನಿ. ನಂತರ ನೋಡಿ, ಈ ರೀತಿಯ ಒಂದು ಬೀಡನ್ನ ಹಾಕ್ತಾ ಇದ್ದೀನಿ. ಹಾಕಿಬಿಟ್ಟು ಈ ಮತ್ತೊಂದು ಹೋಲಿಂದ ಹೀಗೆ ಸೂಜಿಯನ್ನು ಹೊರಗಡೆ ತಗೋತಾ ಇದ್ದೀನಿ. ಹೀಗೆ ಬರುತ್ತೆ. ನಂತರ ಈ ಬೀಡನ್ನು ಹೀಗೆ ಹಾಕ್ತಾ ಇದ್ದೀನಿ. ನೋಡಿ, ಈ ಥರ ಬರುತ್ತೆ. ನಂತರ ಹೀಗೆ ಬಟ್ಟೆಗೆ ಸೂಜಿಯಿಂದ ಹೀಗೆ ನಾಟನ್ನು ಹಾಕ್ಕೋಬೇಕು. ಹೀಗೆ ಹಿಂದೆ ತಿರುಗಿಸ್ಬಿಟ್ಟು ಟೈಟಾಗಿ ಬರುವಂತೆ ನಾಟನ್ನು ಹಾಕ್ತಾಯಿದ್ದೀನಿ. ಎಕ್ಸ್ಟ್ರಾ ಥ್ರೆಡ್ಡನ್ನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಲ್ಲಿ ಬರುತ್ತೆ. ಇವಾಗ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ನೋಡಿ, ಹೀಗೆ ನಾಟನ್ನು ಹಾಕ್ಕೊಂಡ್ಬಿಟ್ಟು ನೆಕ್ಸ್ಟು ರೆಡಿ ಮಾಡಿಕೊಂಡಿರೋ ರಿಂಗ್ ಒಳಗಡೆಯಿಂದ ಹೀಗೆ ದಾರವನ್ನು ತಗೋಬೇಕು. ನೆಕ್ಸ್ಟು ಈ ಬೀಡನ್ನು ಹಾಕಿಬಿಟ್ಟು ನಂತರ ಮತ್ತೊಂದು ಹೋಲಿರತ್ತಲ್ಲ, ಅದ್ರ ಒಳಗಡೆಯಿಂದ ಹೀಗೆ ದಾರವನ್ನು ಸೂಜಿಯನ್ನು ಹೊರಗೆ ತೆಗೆದು ನೆಕ್ಸ್ಟು ಈ ಉದ್ದ ಡ್ರಾಪ್ ಶೇಪ್ನ ಬೀಡನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಈ ಕುಚ್ಚಿನಿಂದ ಒಂದಿಷ್ಟು ಗ್ಯಾಪ್ನ ಬಿಟ್ಟುಬಿಟ್ಟು ಹೀಗೆ ಬಟ್ಟೆಗೆ ನಾಟನ್ನು ಹಾಕ್ತಾಯಿದ್ದೀನಿ. ನಾವು ಸೀರೆಗೆಲ್ಲ ಹಾಕ್ಕೋಬೇಕಿದ್ರೆ ನಾವು ಕರೆಕ್ಟಾಗಿ ಎಷ್ಟು ಡಿಸ್ಟೆನ್ಸ್ ಬೇಕು ಅಂತ ಮಾರ್ಕ್ ಮಾಡಿಕೊಂಡು ಹಾಕ್ಕೋಬೇಕಾಗತ್ತೆ. ನೋಡಿ, ಇವಾಗ ಎಕ್ಸ್ಟ್ರಾ ಥ್ರೆಡನ್ನು ಕಟ್ ಮಾಡಿಕೊಂಡು ನೆಕ್ಸ್ಟ್ ಇದೇ ರೀತಿಯಲ್ಲಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸುಂದರವಾದ ಕುಚ್ಚು ಕಟ್ಟಿ ರೆಡಿಯಾಗಿದೆ. ನಾನಿಲ್ಲಿ ಈ ಕಡೆ ಸೈಡಲ್ಲಿ ನೋಡಿ ಹೀಗೆ ಅಂದರೆ ಮಲ್ಟಿ ಕಲರಾಗಿ ಬರಲಿ ಅಂತ ನಾನು ಒಂದೇ ಲೈನಲ್ಲಿ ತೊಗೊಂಡು ಹೋಗಿಲ್ಲ. ಅಂದರೆ ಎಲ್ಲ ಕಲರು ಮಿಕ್ಸ್ ಬರಲಿ ಅಂತ ಹೀಗೆ ಮಿಕ್ಸ್ ಮಿಕ್ಸ್ ಆಗಿ ಕುಚ್ಚನ್ನು ಕಟ್ಕೊಂಡು ಹೋಗಿದ್ದೀನಿ. ನೋಡಿ ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ಈ ಕುಚ್ಚು ಅಂತ. ಕಾಟನ್ ಸೀರೆಗೆ ಮತ್ತು ಸಿಲ್ಕ್ ಸೀರೆಗೆ ಎಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಕುಚ್ಚು. ತುಂಬ ಗ್ರ್ಯಾಂಡ್ ಲುಕ್ ಬರುತ್ತೆ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು? ನೀವು ಸಹ ಇದೇ ರೀತಿಯ ಕುಚ್ಚನ್ನು ಕಟ್ಕೋಬೋದು. ಡಬಲ್ ಕಲರ್ ಸೀರೆ ಇದ್ದರೆ ಈ ರೀತಿಯ ಕುಚ್ಚನ್ನು ನೀವು ರೆಡಿ ಮಾಡ್ಕೋಬೋದು. ಮತ್ತು ನಿಮ್ಮ ಸೀರೆಯ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಕುಚ್ಚಿನ ದಾರವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಬೀಡು ಅಷ್ಟೇ, ಈ ಬೀಡ್ಸ್ ಏನಿರುತ್ತೆ ನಿಮ್ಮ ಸೀರೆಗೆ ನೋಡಿಕೊಂಡು ಬೀಡನ್ನು ಹಾಕ್ಕೋಬೋದು. ಇಲ್ಲಿ ರೌಂಡ್ ಶೇಪಿನ ಬೀಡನ್ನು ಸಹ ಹಾಕ್ಕೋಬೋದು, ಇಲ್ಲ ಕುಂದನ್ ಹಾಕ್ಕೊಂಡ್ರೂ ಸಹ ಚೆನ್ನಾಗಿರತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye. Thank you for watching friends.